ದಕ್ಷಿಣ ಭಾರತದ ಸಾಮ್ರಾಜ್ಯ, ಮರೆಯಲಾಗದ ಸಾಮ್ರಾಜ್ಯ ವಿರೂಪಾಕ್ಷ ಬಾಜಾರ್. ಹಂಪಿ ಪೇಟೆ ಎಂದು ಹೆಸರಾದ ವಿರೂಪಾಕ್ಷ ದೇವಾಲಯ ರಥ ಬೀದಿಯು 12ನೇ ಶತಮಾನದ ಒಂದು ಚಿಕ್ಕ ಸಾಧಾರಣ ಬೀದಿಯಾಗಿತ್ತು. 14ನೇ ಶತಮಾನದಲ್ಲಿ ಸಂಗಮ ತುಳುವ ಅರಸರ ಕಾಲದಲ್ಲಿ ವಿಸ್ತರಣೆಯಾಗಿ ಈಗಿನ ಸ್ಥಿತಿಗೆ ತಲುಪಿತು. 750 ಮೀಟರ್ ಉದ್ದ, 70 ಮೀಟರ್ ಅಗಲ, ಬಂಡೆಕಲ್ಲಿನ ನೆಲಹಾಸು ಇರುವ ಈ ಬೀದಿಯು ಇಕ್ಕೆಲಗಳನ್ನು ಒಂದು ಮತ್ತು ಎರಡು ಅಂತಸ್ತು ಸಾಲು ಮಂಟಪಗಳಿವೆ ಮತ್ತು ರತ್ನಗಳನ್ನು ಈ ಬಜಾರಿನಲ್ಲಿ ಮಾರಾಟ ಮಾಡಲಾಗುತ್ತಿತ್ತೆಂದು ತಿಳಿದುಬರುತ್ತದೆ. ಬೀದಿಯ ಪೂರ್ವದ ತುದಿಯಲ್ಲಿ ಎರಡು ಅಂತಸ್ತಿನ ಮಂಟಪವಿದ್ದು, ಇದು ಉತ್ಸವ ಮೂರ್ತಿಗಳನ್ನು ಇಡುತ್ತಿದ್ದ ಉತ್ಸವ ಮಂಟಪ ತೆಗೆದಿರಬಹುದು. ನೋಡಿ, ಎಷ್ಟು ಸುಂದರವಾಗಿದೆ. ನೆನೆಸ್ಕೊಂಡ್ರೆ ಹೊಟ್ಟೆ ಉರಿ ಧಗ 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 ಉರಿತದೆ. ಮುತ್ತು ರತ್ನಗಳನ್ನು ಬಳ್ಳದಿಂದ ಅಳೆದು ಮಾರಿದ, ದಾನದ ಧರ್ಮಗಳನ್ನು ಮಾರಿದ ಎಂದು ನಾವೆಲ್ಲ ಪದ್ಯಗಳಲ್ಲಿ ಕೇಳಿದ್ದೇವೆ. ಆಗಿನ ಜನಜೀವನ, ಈಗಿನ ಜನಜೀವನ ನೋಡಿ ಹೇಗಿದೆ. ಎಲ್ಲ ಕಡೆ ಬರಡಾಗಿದೆ.